Welcome to my channel. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಭಾಗ್ಯಲಕ್ಷ್ಮಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ತಾಂಡವ್ ಅವರು ತುಂಬಾನೇ ಹೊಟ್ಟೆ ಹಸಿವಿಂದ ಹೊಟ್ಟೆ ಹಿಡ್ಕೊಂಡು ಅಲ್ಲಿ ಇಲ್ಲಿ ಓಡಾಡ್ತಿರ್ತಾರೆ. ಹಾಗೆ ಇಲ್ಲಿ ಯಾರು ಬಂದ್ರ ಫುಡ್ ಕೊಡಕ್ಕೆ ಅಂತ ಹೇಳಿ ಬಾಗ್ಲು ತೆಗೆದು ನೋಡಿದಾಗ ಅಲ್ಲಿ ಯಾರು ಬಂದಿರಲ್ಲ. ಅಲ್ಲಿಗೆ ಶ್ರೇಷ್ಠ ಅವ್ರು ಬಂದು, ಏನ್ ತಾಂಡವ್ ಇಷ್ಟೊತ್ತವರೆಗೂ ಏನ್ ಮಾಡ್ತಿದ್ಯಾ, ಹೋಗ್ ಮಲ್ಕೋ ಅಂತ ಹೇಳಿ ಶ್ರೇಷ್ಠ ತಾಂಡವ್ಗೆ ಹೇಳ್ತಾರೆ. ಆಗ ತಾಂಡವ್ ಹೇಳ್ತಾರೆ, ಫುಡ್ ಆರ್ಡರ್ ಮಾಡಿದೀನಿ, ಆರ್ಡರ್ ಬರುತ್ತೆ ಅಂತ ವೇಟ್ ಮಾಡ್ತಿದ್ದೀನಿ ಅಂತ ಇಲ್ಲಿ ತಾಂಡವ್ ಹೇಳಿದಾಗ ಶ್ರೇಷ್ಠ ಆಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಏನೋ ಫುಡ್ ನ ಆರ್ಡರ್ ಮಾಡಿದ್ಯಾ, ನಾನ್ ಆಗ್ಲೇ ಆರ್ಡರ್ ಮಾಡಿ ತರ್ಸ್ದಾಗಿ ಏನೋ ದೊಡ್ಡದಾಗಿ ಚೆನ್ನಾಗಿಲ್ಲ ಹಾಗೆ ಹೀಗೆ ಅನ್ಬಿಟ್ಟೆ ಅಂತ ಶ್ರೇಷ್ಠ ಕೇಳ್ತಾರೆ. ನಾನ್ ನಿನ್ ತರ ಯಾವ್ಯಾವ್ದೋ ಊಟನ ಆರ್ಡರ್ ಮಾಡಿಲ್ಲ, ಅದೇ ಮನೆ ಊಟ ಅಂತ ಇಲ್ಲಿ ತಾಂಡವ್ ಹೇಳ್ತಿದ್ದಂಗೆ ಶ್ರೇಷ್ಠಗೆ ತುಂಬಾ ಶಾಕ್ ಆಗ್ಬಿಡುತ್ತೆ. ಅವನು ಗೌರವ್ ಯಾವ್ದೋ ಮನೆ ಊಟ ಆರ್ಡರ್ ಮಾಡ್ತಿದ್ನಲ್ಲ ಅಲ್ಲಿಂದನೇ ತರಿಸ್ತಿದ್ದೀನಿ ಅಂತ ಇಲ್ಲಿ ತಾಂಡವ್ ಹೇಳ್ದಾಗ, ಅಲ್ಲ ತಾಂಡವ್ ಅವ್ರ ಲೈಸೆನ್ಸ್ ಏನೋ ಸ್ಟಾಪ್ ಆಗಿದೆ ಅಂತ ಹೇಳ್ತಿದ್ರಲ್ಲ, ಮತ್ತೆ ಅಲ್ಲಿಂದನೇ ಆರ್ಡರ್ ಮಾಡಿದ್ಯಲ್ಲ ತಾಂಡವ್ ಅಂತ ತಾಂಡವ್ಗೆ ಶ್ರೇಷ್ಠ ಹೇಳ್ತಿರ್ಬೇಕಾರೆ, ಹಾ ನಂಗೂ ಗೊತ್ತು ಶ್ರೇಷ್ಠ, ಗೌರವ್ ಏನೋ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾನಂತೆ, ಅವ್ರು ಊಟ ಮಾಡ್ಕೊಡಕ್ಕೆ ಒಪ್ಕೊಂಡಿದಾರಂತೆ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಅವನಾಗ್ಲೇ ಅಲ್ಲಿಂದ ಕಲೆಕ್ಟ್ ಮಾಡ್ಕೊಂಡು ಇಲ್ಲಿ ಇನ್ನೇನೋ ಬಂದ್ಬಿಡ್ತಾನೆ, ಇಷ್ಟೊತ್ತಿಗೆ ರೀಚ್ ಆಗಿರ್ತಾನೆ ಅಂತ ಇಲ್ಲಿ ತಾಂಡವ್ ಹೇಳ್ತಿದ್ದಾಗ ಇಲ್ಲಿ ಶ್ರೇಷ್ಠ ಅವ್ರಿಗಂತೂ ತಾಂಡವ್ ಮಾತ್ ಕೇಳಿ ತುಂಬಾನೇ ಕೋಪ ಬರ್ತಿರುತ್ತೆ. ಇಲ್ಲಿ ಏನೋ ಸೌಂಡ್ ಆದಾಗ ಫುಡ್ ಬಂತು ಅನ್ಸುತ್ತೆ ಗೌರವ್ ಅಂತ ಹೇಳಿ, ಗೌರವ್ ಬನ್ನಿ ಬನ್ನಿ ಅಂತ ಹೇಳಿ ಹೊಟ್ಟೆ ನೋವು ಇರೋದ್ರಿಂದ ಹೊಟ್ಟೆನ ಹಿಡ್ಕೊಂಡು ತಾಂಡವ್ ಹೋಗ್ತಾರೆ. ಇಲ್ಲಿ ಗೌರವ್ ಬಂದು ಫುಡ್ ಬಾಕ್ಸ್ ನ ಕೊಡ್ಬೇಕಾದ್ರೆ ಲಂಚ್ ಬಾಕ್ಸ್ ನ ಇಲ್ಲಿ Tandav thank you Gaurav, thank you so much ಅಂತ ಹೇಳ್ಬೇಕಾದ್ರೆ ತಾಂಡವ್, ಸರ್ ನೀವು ನಂಗ್ thanks ಹೇಳ್ಬೇಡಿ, ಅವ್ರಿಗೆ thanks ಹೇಳ್ಬೇಕು, ನಂಗ್ ತುಂಬಾ ಬೇಕಾದವ್ರಿಗೆ ಹುಷಾರಿಲ್ಲ ಅಂತ ಹೇಳ್ತಿರೋದೇ ತಡ ಸರ್, ಲೈಸೆನ್ಸ್ ಇಲ್ಲ ಅಂದ್ರೂ ಪರವಾಗಿಲ್ಲ ನಾನು ಊಟ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಊಟ ಮಾಡ್ಕೊಟ್ಟೆ ಇದಕ್ಕೆ ದುಡ್ಡು ಇಸ್ಕೊಂಡಿಲ್ಲ ಸರ್, ಇನ್ಫ್ಯಾಕ್ಟ್ ಅವರು ಫ್ರೀ ಆಗಿ ಊಟ ಮಾಡ್ಕೊಟ್ರು ಅಂತ ಇಲ್ಲಿ ಗೌರವ್ ಹೇಳ್ತಾರೆ. ಏನು ಫ್ರೀ ಆಗ ಅಂತ ತಾಂಡವ್ ಕೇಳ್ತಾರೆ. ಹೌದು ಸರ್, ನನ್ಗೆ ಲೈಸೆನ್ಸ್ ಇಲ್ದೆ ನಾನ್ ಬಿಸ್ನೆಸ್ ಮಾಡಲ್ಲ ಅಂತ ಹೇಳಿ ನನ್ಗೆ ಫ್ರೀ ಆಗಿ ಮಾಡ್ಕೊಟ್ರು ಸರ್. ಸರ್ ಇವತ್ ಮಾತ್ರ ಅಲ್ವಂತೆ ಸರ್, ನೀವು ಹುಷಾರಾಗೋವರ್ಗು ಅವರೇ ಪ್ರತಿದಿನ ನಿಮ್ಗೆ ಊಟ ಮಾಡ್ಕೊಡ್ತಾರೆ ಅಂತ ಇಲ್ಲಿ ಗೌರವ್ ಹೇಳ್ತಾರೆ. ನೀವು ದಿನ ಮಾಡ್ಕೊಡ್ತಾರೆ ಸರ್, ತಲೆ ಕೆಡ್ಸ್ಕೋಬೇಡಿ ಅಂತ ಗೌರವ್ ಹೇಳ್ದಾಗ ನಿಜನಾ ಅಂತ ಹೇಳ್ದಾಗ ಆ ಕಡೆ ಗೌರವ್ ಹ್ಞೂ ಸರ್ ಅಂತ ಹೇಳ್ತಾರೆ. ಹಾಗಾದ್ರೆ ಊಟದ ವಿಷಯದಲ್ಲಿ ಸಾರ್ಟ್ ಔಟ್ ಆಯ್ತು ನನ್ ಪ್ರಾಬ್ಲಮ್ ಅಂತ ಹೇಳಿ ಈ ಕಡೆ ತಾಂಡವ್ ಖುಷಿಯಾಗಿದ್ರೆ ಆ ಕಡೆ ಶ್ರೇಷ್ಠ ಅವ್ರು ಮಾತ್ರ ತುಂಬಾ ಇರಿಟೇಟೆಡ್ ಆಗಿರ್ತಾರೆ. ಆ ಸರ್ ಪ್ರತಿದಿನ ಅವರೇ ಕೊಡ್ತಾರೆ, ನಾನ್ ಕಾಲ್ ಮಾಡಿದ್ರೆ ಹೇಳಿದ್ರೆ ಸಾಕು ಸರ್ ಅಂತ ಹೇಳ್ತಿದಂಗೆ ಈ ಕಡೆ Tandav thank you Gaurav, thank you so much ಅಂತ ಹೇಳಿ ಸರಿ ಸರ್ ನಾನು ಇನ್ ಬರ್ತೀನಿ ಅಂತ ಅವ್ರು ಹೋಗ್ತಾರೆ. ಈ ಕಡೆ ತಾಂಡವ್ ಅವರು ಬಾಕ್ಸ್ ನ ತಗೊಂಡು ಬರ್ತಾರೆ. ಇಲ್ಲಿ ತಾಂಡವ್ ಅವರು ಅರ್ಜೆಂಟ್ ಅರ್ಜೆಂಟ್ ಆಗಿ ಹೋಗಿ ಪ್ಲೇಟ್ ನ ಎತ್ಕೊಂಡ್ ಬಂದು ಬಾಕ್ಸ್ ಅಲ್ಲಿ ಇರೋದ್ನೆಲ್ಲ ಹಾಕೊಂಡು ತಿಂತಿರ್ತಾರೆ. ನಿಜವಾಗ್ಲೂ ಈ ಫುಡ್ ಅಮೃತ, ಇದನ್ ಮಾಡಿರೋಕ ಅವ್ರ ಕೈ ಕಲ್ಪವೃಕ್ಷ ಅಂತ ಹೇಳಿ ಕೈನೆಲ್ಲ ಚೆನ್ನಾಗಿ ಚೀಪ್ಕೊಂಡು ತುಂಬಾನೇ ಖುಷಿಯಿಂದ ತಿಂತಾ ಇರ್ತಾರೆ. ಎಂತ ಒಳ್ಳೆ ಗುಣ ಗೊತ್ತಾ ಶ್ರೇಷ್ಠ ಅವ್ರದ್ದು, ನಂಗ್ ಹುಷಾರಿಲ್ಲ ಅಂತ ಹೇಳ್ತಿದ್ದಂಗೆ ಫ್ರೀ ಆಗಿ ಊಟ ಮಾಡ್ಕೊಟ್ಟಿದ್ದಾರೆ. ಎಂತ ಒಳ್ಳೆ ಗುಣ ಇರ್ಬೇಕು, ಎಂತ ಒಳ್ಳೆ ಮನ್ಸಿರ್ಬೇಕು ಶ್ರೇಷ್ಠ, ನಿಜವಾಗ್ಲೂ ಅವ್ರು ತುಂಬಾ ಒಳ್ಳೆಯವರು ಅಂತ ಇಲ್ಲಿ ತಾಂಡವ್ ಹೇಳ್ತಿದ್ದಾಗ ಆ ಕಡೆ ಶ್ರೇಷ್ಠ ಅವ್ರು ಮಾತ್ರ ತಾಂಡವ್ ಮಾತಿಗೆ ಕೋಪ ಮಾಡ್ಕೋತಿರ್ತಾರೆ. ಇಲ್ಲಿ ತಾಂಡವ್ ದೇವ್ರ ಹತ್ರ ಕೇಳ್ಕೊತಾರೆ, ಓವರ್ ಹಾರ್ಟೆಡ್ ಆಗಿ ಕೇಳ್ಕೊತಿದ್ದೀನಿ ದೇವ್ರೆ, ಈ ಅಡ್ಗೆ ಮಾಡ್ತಾರಲ್ಲ ದಯವಿಟ್ಟು ಅವ್ರಿಗೆ ಲೈಸೆನ್ಸ್ ಸಿಗೋ ತರ ಮಾಡಪ್ಪ ಅಂತ ಇಲ್ಲಿ ತಾಂಡವೇ ದೇವ್ರ ಹತ್ರ ಕೇಳ್ಕೊತಿರ್ತಾರೆ. ಅವ್ರು ಯಾವಾಗ್ಲೂ ಚೆನ್ನಾಗಿರ್ಬೇಕು ಹಾಗ್ ನೋಡ್ಕೊ ಅಂತ ಇಲ್ಲಿ ತಾಂಡವ್ ಹೇಳ್ತಿರ್ಬೇಕಾದ್ರೆ ಇಲ್ಲಿ ಶ್ರೇಷ್ಠ ಅವರು ಡ್ಯಾಮಿಡ್ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಅಯ್ಯೋ ಇವಳ್ಗೇನಾಯ್ತು ಅಂತ ಶ್ರೇಷ್ಠನ ನೋಡ್ಕೊಂಡು ಇವ್ರ ಪಾಡ್ಗೆ ಇವ್ರು ತಾಂಡವ್ ಅವರು ಹೊಟ್ಟೆ ತುಂಬಾ ಊಟ ಮಾಡ್ತಿರ್ತಾರೆ. ಆ ಕಡೆ ಭಾಗ್ಯ ಅವರು ಫುಡ್ ಇನ್ಸ್ಪೆಕ್ಟರ್ಗೆ ಕಾಲ್ ಮಾಡ್ತಾರೆ, ಕಾಲು ಪಿಕ್ ಮಾಡಲ್ಲ. ಆಗ ಇಲ್ಲಿ ಕುಸುಮ ಅವ್ರಿಗೆ ತುಂಬಾನೇ ಕೋಪ ಬಂದ್ಬಿಡುತ್ತೆ. ಅಲ್ಲ ಈ ಫೋನ್ ಯಾಕೆ ಇಟ್ಕೋಬೇಕು, ರಿಸೀವ್ ಮಾಡಿಲ್ಲ ಅಂತ ಹೇಳಿ ಕೋಪ ಮಾಡ್ಕೋತಾರೆ. ಆಗ ಸುಂದ್ರಿ ಅವರು ಭಾಗ್ಯ ಆಫೀಸಲ್ಲಿ ಒಂದ್ ಫೋನ್ ಇರುತ್ತೆ ಅಲ್ವಾ, ನೀನ್ ಆಫೀಸ್ಗೆ ಫೋನ್ ಮಾಡು ಅಂತ ಸುಂದ್ರಿ ಭಾಗ್ಯಂಗೆ ಹೇಳ್ತಾರೆ. ಹಲೋ ಸರ್, ನಾನು ಭಾಗ್ಯ ಅಂತ. ಅದೇ ಸರ್, ನೀವು ನಮ್ಮ ಮನೆಗ್ ಬಂದ್ರು ನಿನ್ನೆ ಫುಡ್ ನೆಲ್ಲ ಸೀಸ್ ಮಾಡ್ಕೊಂಡು ಹೋದ್ರಲ್ಲ ಅಂತ ಹೇಳ್ಬೇಕಾರೆ ಆ ಕಡೆ ಆಫೀಸರ್ ಹಾ ಹೇಳಿ ಅಂತ ಹೇಳ್ತಾರೆ. ಸರ್ ನಾನು ಲೈಸೆನ್ಸ್ಗೆ ಅಪ್ಲೈ ಮಾಡಿದ್ದೆ, ಲೈಸೆನ್ಸ್ ಬಂತಾ ಇಲ್ವಾ ಅಂತ ಕೇಳೋದಕ್ಕೆ ಫುಡ್ ಇನ್ಸ್ಪೆಕ್ಟರ್ಗೆ ಕಾಲ್ ಮಾಡಿದ್ದೆ, ಅವ್ರು ಫೋನೇ ತೆಗಿತಿಲ್ಲ ಸರ್ ಅಂತ ಈ ಕಡೆ ಭಾಗ್ಯ ಹೇಳ್ಬೇಕಾದ್ರೆ ಆ ಕಡೆ ಇನ್ನೊಂದು ಆಫೀಸರ್, ಏನ್ರಿ ಅವ್ರೇನ್ ಸುಮ್ನೆ ಕೂತಿರ್ತಾರೆ, ಅವ್ರಿಗೆ ಸಾವಿರ ಕೆಲ್ಸ ಇರುತ್ತೆ, ಸಾರಿ ಸರ್ ಸಾರಿ, ಅದು ರಿಪೋರ್ಟ್ ಯಾವಾಗ ಬರುತ್ತೆ ಅಂತ ಈ ಕಡೆ ಭಾಗ್ಯ ಕೇಳ್ಬೇಕಾದ್ರೆ ಆ ಕಡೆ ಇನ್ನೊಂದು ಆಫೀಸರ್ ಮುಂದೆ ಇಲ್ಲಿ ಭಾಗ್ಯ ಅವ್ರಿಗೆ ಮೋಸ ಮಾಡೋದಿಕ್ಕೆ ಅಂತ ಆಫೀಸರ್ ಕನಿಕ ಹೇಳ್ಕೊಟ್ಟಿರೋ ಆಫೀಸರ್ ಬಂದು ಆ ಆಫೀಸರ್ ಮುಂದೆ ನಿಂತ್ಕೋತಾರೆ. ಇಲ್ಲಿ ಆ ಕೆಟ್ಟ ಆಫೀಸರ್ ಹೇಳ್ತಾರೆ, ಸರ್ ಅದೇ ಸರ್ ಯಾರು ಅಂತ ಕೇಳಿದಾಗ ಅದೇ ಸರ್ ಫುಡ್ ಬಂದಿದ್ರಲ್ಲ ಸರ್ ರಿಪೋರ್ಟ್ ಕೊಡಕ್ಕೆ ಇಸ್ಕೊಳಕ್ಕೆ ಅವರು ಅಂತ ಹೇಳಿದಾಗ ನಂಗೂ ಪದೇ ಪದೇ ಫೋನ್ ಮಾಡ್ತಾನೆ ಇದ್ದಾರೆ, ಇನ್ನೂ ಲೇಟ್ ಆಗಿ ಸಿಗುತ್ತೆ ರಿಪೋರ್ಟ್ ಅಂತ ಹೇಳಿ ಕಾಲ್ ನ ಕಟ್ ಮಾಡ್ಬಿಡು ಅಂತ ಇಲ್ಲಿ ಆಫೀಸರ್ ಹೇಳ್ತಾರೆ. ನೋಡಿ ಅದ್ ಯಾವಾಗ ಸಿಗುತ್ತೆ ರಿಪೋರ್ಟ್ ಅಂತ ನಾವ್ ಹೇಳಕ್ಕಾಗಲ್ಲ, ನಮ್ಗೆ ತುಂಬಾ ಕೆಲ್ಸ ಆಗುತ್ತೆ, ಕೆಲ್ಸ ಇದೆ ಇಡಿ ಅಂತ ಹೇಳಿ ಇಲ್ಲಿ ಇನ್ನೊಬ್ಬ ಆಫೀಸರ್ ಕಾಲ್ ನ ಕಟ್ ಮಾಡ್ಬಿಡ್ತಾರೆ. ಸರ್ ಹಲೋ ಹಲೋ ಅಂತ ಹೇಳ್ತಿದ್ದು ಇಲ್ಲಿ ಕಾಲ್ ಕಟ್ ಆಗ್ಬಿಡುತ್ತೆ. ಏನಂತೆ ಭಾಗ್ಯ ಅವ್ರದ್ದು ಅಂತ ಸುನಂದ ಅವ್ರು ಕೇಳಿದಾಗ, ಅಮ್ಮ ಯಾವಾಗ ಸಿಗುತ್ತೋ ಗೊತ್ತಿಲ್ಲ ಅಂತ ಹೇಳಿ ಕಾಲೇ ಕಟ್ ಮಾಡ್ಬಿಟ್ರು ಅಂತ ಇತ್ತ ಭಾಗ್ಯ ಹೇಳ್ತಾರೆ. ಜೀನು ಅವ್ರಿಗೇನೋ ಗೊತ್ತಿಲ್ವಂತ, ಏನೋ ಗೊತ್ತಿಲ್ದವ್ರಿ ಆಫೀಸಲ್ಲಿ ಏನ್ ಕೆಲ್ಸ ಮಾಡ್ತಾರಂತೆ ಅಂತ ಇಲ್ಲಿ ಕುಸುಮ ಅವರು ಕೇಳ್ತಾರೆ. ಅಯ್ಯೋ ಅತ್ತೆ ನಂಗೆ ಏನೋ ಗೊತ್ತಾಗ್ತಿಲ್ಲ ಅತ್ತೆ, ನಿನ್ನೆ ನೋಡಿದ್ರೆ ಊಟ ಎಲ್ಲ ತಿನ್ಬಿಟ್ಟು ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು, ಇವಾಗ ನೋಡಿದ್ರೆ ಹೀಗೆ ಅಂತ ಇತ್ತ ಭಾಗ್ಯ ಹೇಳ್ಬೇಕಾದ್ರೆ ಅಲ್ಲಿ ಕನ್ನಿಕಾ ಅವರು ಬಂದು ಹೌದಾ ಭಾಗ್ಯ ಅಂತ ಮಾತಾಡ್ತಾರೆ. ಏನೋ ಅರ್ಥ ಆಗ್ತಿಲ್ವಾ ಅಂತ ಇಲ್ಲಿ ಕನಿಕಾ ಅವ್ರ ಮಾತ್ ಕೇಳಿ ಯಾರಿದು ಅಂತ ನೋಡಿದ್ರೆ ಇಲ್ಲಿ ಕನಿಕಾ ಅವರು ಮನೆ ಒಳಗಡೆ ಸ್ಲಿಪ್ಪರ್ ಹಾಕೊಂಡೆ ಬರ್ತಾರೆ. ಇಲ್ಲಿ ಕನಿಕಾ ಅವ್ರು ಬಂದಿರೋ ನೋಡಿ ಮನೆಯವರೆಲ್ಲ ತುಂಬಾ ಶಾಕ್ ಅಲ್ಲಿ ನೋಡ್ತಿರ್ತಾರೆ. ಇಲ್ಲಿ ಯಾರಿಗೂ ಹೇಳ್ದೆ ಕೇಳ್ದೆ ಕನಿಕಾ ಅವರು ಸೀದಾ ಬಂದು ಸೋಫಾ ಮೇಲೆ ಕುತ್ಕೋಬಿಡ್ತಾರೆ. ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕುತ್ಕೊಂಡಿರೋದ್ನ ನೋಡಿ ಇಲ್ಲಿ ಸುಂದ್ರಿ ಹೇ ಅಂತ ಹೇಳ್ತಿದ್ದಾಗ ಇಲ್ಲಿ ಕನಿಕಾ ಅವರು ಹೇ ತಡಿಯೇ, ಅದ್ಯಾಕ್ ಮಾತು ಮುಂಚೆ ಕಿರಿಸ್ತಿರ್ತೀಯಲ್ಲ, ಇನ್ನೊಂದೆರಡ್ ಮಾತಿದೆ ಇಡಿ, ಆಮೇಲೆ ಜಗಳ ಮಾಡೋದು ಇರೋದೆ ಅಂತ ಕನಿಕಾ ಹೇಳ್ತಾರೆ. ನೋಡು ಕನಿಕಾ, ಇಲ್ಲಿಗೆ ನೀನ್ ಯಾಕ್ ಬಂದೆ, ಮೊದ್ಲೇ ನಮ್ ಮನೆ ಪರಿಸ್ಥಿತಿ ಸರಿ ಇಲ್ಲ, ನೀನ್ ಹೊರಟ್ಬಿಡು ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ನಾನ್ ಅನ್ಕೋತಿದ್ದೆ ಇನ್ನು ಯಾಕೆ ಈ ಕ್ವಶನ್ ಬಂದಿಲ್ಲ ಅಂತ, ನಾನ್ ಯಾಕ್ ಬಂದೆ ಗೊತ್ತಾ, ನೀನ್ ಹೇಗಿದ್ಯಾ ಅಂತ ಕೇಳ್ಕೊಂಡು ಹೋಗಕ್ ಬಂದೆ, ಸರಿ ನಾನೇನ್ ಹೊರಡ್ಲಾ ಅಂತ ಹೇಳಿ ಇಲ್ಲಿ ಕನಿಕಾ ಅವರು ಹೋಗ್ತಿರ್ತಾರೆ.
ಮತ್ತೆ ವಾಪಸ್ ಬಂದು ಸೋಫಾ ಮೇಲೆ ಕೂತ್ಕೊಂಡು, ಅಯ್ಯೋ ನಾನು ಮೇನ್ ವಿಚಾರನೇ ಮರ್ತ್ಬಿಟ್ಟೆ ಅಂತ ಇತ್ತ ಕನ್ನಿಕಾ ಹೇಳ್ಬೇಕಾದ್ರೆ, ನೀನ್ ಏನೋ ಕೆಟ್ಟ ಉದ್ದೇಶ ಇಟ್ಕೊಂಡ್ ಬಂದಿರ್ತೀಯ ಅಂತ ನಮ್ಗೆ ಚೆನ್ನಾಗ್ ಗೊತ್ತು, ಅದ್ ಏನ್ ಹೇಳ್ಬೇಕು ಹೇಳ್ಬಿಟ್ಟು ಹೋಗು ಅಂತ ಕುಸುಮ ಬೈತಾರೆ. ನಾನು ಹೋಗ್ತೀನಿ, ಅದಕ್ಕಿಂತ ಮುಂಚೆ ಈ ಭಾಗ್ಯಂಗೆ ಎರಡ್ ಪ್ರಶ್ನೆ ಕೇಳ್ಬೇಕು ಅಂತ ಹೇಳ್ತಿದ್ದಂಗೆ ಭಾಗ್ಯ ಅವ್ರಿಗಂತೂ ತುಂಬಾನೇ ಶಾಕ್ ಆಗುತ್ತೆ. ಹೇಗ್ ನಡೀತಿದೆ ಭಾಗ್ಯ ಬಿಸ್ನೆಸ್, ಮತ್ತೆ ಏನೋ ಲೈಸೆನ್ಸ್ ಇಲ್ಲ ಅಂತ ಪ್ರಾಬ್ಲಮ್ ಆಯ್ತಂತೆ, ಸರಿ ಆಯ್ತಾ ಅದು ಅಂತ ಹೇಳ್ತಿದ್ದಂಗೆ ಇಲ್ಲಿ ಕುಸುಮ ಹಾಗೂ ಭಾಗ್ಯ ಅವ್ರಿಗಂತೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಆ ಕಡೆ ಪೂಜಾ ಹಾಗೂ ಕಿಶನ್ ಅವ್ರನ್ನ ತೋರಿಸ್ತಾರೆ. ಇಲ್ಲಿ ಪೂಜಾ ಅವರು ಕಿಶನ್ ಚೇಂಬರ್ಗ್ ಹೋಗಿ, ಐಶಪ್ಪ ಸದ್ಯ ಈ ಪೀಡೆ ಇನ್ನೂ ಬಂದಿಲ್ಲ ಅನ್ಸುತ್ತೆ, ಆರಾಮಾಗಿ ಇರ್ಬೋದು ಅಂತ ಇಲ್ಲಿ ಪೂಜಾ ಅನ್ಕೋತಿರ್ಬೇಕಾದ್ರೆ ಅಷ್ಟೊತ್ತಿಗಲ್ಲೇ ಕಿಶನ್ ಅವರು ಪೂಜಾ ಚೇಂಬರ್ಗ್ ಹೋಗಿ ಪೂಜಾ ಹೈ ಹೀಲ್ ಸ್ಲಿಪ್ಪರ್ ನ ಕಟ್ ಮಾಡ್ತಿರ್ತಾರೆ. ಆಗ ಇಲ್ಲಿ ಪೂಜಾ ಅವರು ಸದ್ಯ ಕಿಶನ್ ಇಲ್ಲ ಅಂತ ಬಂದ್ ನೋಡ್ತಿದ್ರೆ ಕಿಶನ್ ಅವರು ಪೂಜಾ ಚೇಂಬರ್ ಅಲ್ಲಿ ಇರ್ತಾರೆ. ಇಲ್ಲೇನೋ ಮಾಡ್ತಿದ್ಯಾ ಅಂತ ಇಲ್ಲಿ ಪೂಜಾ ಹೇಳ್ಬಿಟ್ಟು, ಅಯ್ಯೋ ನನ್ ಚಪ್ಲಿ ಯಾಕೋ ಕಟ್ ಮಾಡ್ದೆ ಅಂತ ಪೂಜಾ ಕೇಳ್ತಾರೆ. ಅಯ್ಯೋ ನಾನೇನೇ ಮಾಡ್ದೆ ಅಂತ ಹೇಳ್ದ, ಇದೇ ಚಪ್ಲಿ ತಾನೆ ನನ್ ಕಾಲ್ ತುಳ್ದಿದ್ದು, ಛೇ ಪಾಪ ನಿಂಗ್ ಹಾಗಾಗ್ಬಾರ್ದಾಗಿತ್ತು ಅಂತ ಚೆನ್ನಾಗಿ ಇರಿಟೇಟ್ ಮಾಡಿ ಕಿಶನ್ ಅಲ್ಲಿಂದ ಹೊರಟೋಗ್ತಾರೆ. ಅತ್ತ ಭಾಗ್ಯ ಅವರು, ಓ ನೀನ್ ಇಲ್ಲಿ ಬಂದ್ಬಿಟ್ಟು ಲೈಸೆನ್ಸ್ ಎಲ್ಲ ಕೇಳ್ತಿದ್ಯಾ ಅಂತ ಹೇಳಿದ್ರೆ ನಿಂದ ಈ ಕೆಲ್ಸ ಅಂತ ಇಲ್ಲಿ ಭಾಗ್ಯ ಕನಿಕಾಗೆ ಕೇಳ್ತಾರೆ. ಅಯ್ಯೋ ಭಾಗ್ಯ, ನಾನ ಸುಮ್ನೆ ನನ್ ಬಗ್ಗೆ ಡೌಟ್ ಪಡ್ತಿದ್ಯಾ, ಇದು ತಪ್ಪಲ್ವಾ ಭಾಗ್ಯ? ಅಯ್ಯೋ ನಾನ್ ಏನು ಮಾಡಿಲ್ಲ ಭಾಗ್ಯ, ಫುಡ್ ಇನ್ಸ್ಪೆಕ್ಟರ್ ಹತ್ರ ಕೇಳ್ದೆ ಭಾಗ್ಯ ಮಾಡಿದ್ ತಪ್ಪಲ್ವಾ ಅಂತ, ಆಮೇಲೆ ಅವರು ಮಿಕ್ಕಿದ್ದೆಲ್ಲ ಅವರೇ ನೋಡ್ಕೋತಿದ್ದಾರೆ ಅಷ್ಟೇ ಅಂತ ಇಲ್ಲಿ ಕನಿಕಾ ಹೇಳ್ತಿರ್ಬೇಕಾದ್ರೆ ಧರ್ಮ ಅವ್ರಿಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಅಲ್ಲ ಕನಿಕಾ, ನನ್ ಭಾಗ್ಯ ಸೊಸೆ ಮೇಲೆ ಯಾಕಿಷ್ಟೆಲ್ಲ ಕೋಪ ಮಾಡ್ಕೊಂಡು ಅವಳ ಮೇಲೆ ದ್ವೇಷ ಸಾಧಿಸ್ತಿದ್ಯಾ ಅಂತ ಇಲ್ಲಿ ಧರ್ಮ ಅವರು ಕೇಳ್ತಾರೆ. ಅಯ್ಯೋ ಸರ್, ನಾನೇನ್ ಮಾಡ್ದೆ, ನಿಮ್ ಸೊಸೆಗೆ ಕಾಮನ್ ಸೆನ್ಸ್ ಇಲ್ವಾ, ಲೈಸೆನ್ಸ್ ಇದೆ ಬಿಸ್ನೆಸ್ ಮಾಡ್ತಾರ ಅಂತ ಈ ಕಡೆ ಕನಿಕೆ ಹೇಳ್ಬೇಕಾದ್ರೆ ಇಲ್ಲಿ ಭಾಗ್ಯ ಅವರು ತುಂಬಾನೇ ಜೋರಾಗಿ ನಗ್ತಾ ಕನಿಕಾ ಹತ್ರ ಹೋಗ್ತಾರೆ. ನಿನ್ ಮಾತ್ ಕೇಳಕ್ಕೆ ತುಂಬಾನೇ ನಗು ಬರುತ್ತೆ, ಹೇಗ್ ಗೊತ್ತಾ, ಭೂತದ ಬಾಯಲ್ಲಿ ಭಗವದ್ಗೀತೆ ತರ ಇತ್ತ ಭಾಗ್ಯ ಹೇಳ್ಬೇಕಾದ್ರೆ ಆ ಕಡೆ ಕನಿಕಾ ಅವರು ಹೇ ಅಂತ ಕೈ ತೋರಿಸ್ದಾಗ ಈ ಕಡೆ ಭಾಗ್ಯ ಅವ್ರು ಕೂಡ ಹೇ ಅಂತ ಹೇಳಿ ಕೈನ ತೋರಿಸ್ತಾರೆ. ಕಿರುಚ್ ಬೇಡವೆ ಮನೆ ಹಾಳಿ, ಏನೇ ಆಗ್ಲಿ ನನ್ ಕೆಲ್ಸನ ತುಂಬಾ ಸುಲಭ ಮಾಡ್ತಿದ್ಯಾ, ಜೊತೆಗೆ ನಾನು ನ್ಯಾಯವಾದ ದಾರಿಲಿ ಹೋಗೋ ತರ ಮಾಡ್ತಿದ್ಯಾ, thank you so much ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಆಗ ಕನಿಕಾಗಂತೂ ತುಂಬಾ ಶಾಕ್ ಅಲ್ಲೇ ಭಾಗ್ಯ ಯಾಕೆ ಈ ತರ ಮಾತಾಡ್ತಿದ್ದಾಳೆ ಅಂತ ನೋಡ್ತಿರ್ತಾರೆ. ಕನ್ಫ್ಯೂಸ್ ಆಗ್ತಿದ್ಯಾ? ಕನ್ಫ್ಯೂಸ್ ಆಗ್ಬೇಡ, ನನ್ ವ್ಯಾಪಾರ ಏನ ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ರೆ ಅವಾಗ ಈ ತರ ಆಗಿದ್ರೆ ನಂಗೆ ತೊಂದ್ರೆ ಆಗ್ತಿತ್ತು, ಆದ್ರೆ ಈಗ ಆತರ ಆಗ್ತಿಲ್ಲ. ಸ್ಟಾರ್ಟಿಂಗ್ ಅಲ್ಲೇ ಹೇಳಿ ನೀನು ನಂಗೆ ಒಳ್ಳೆ ಕೆಲ್ಸನೇ ಮಾಡಿದ್ಯಾ ಕನಿಕಾ, ಇನ್ ಮುಂದಕ್ಕೆ ನಾನು ಲೈಸೆನ್ಸ್ ತಗೊಂಡೆ ನನ್ ಬಿಸ್ನೆಸ್ ನ ಸ್ಟಾರ್ಟ್ ಮಾಡ್ತೀನಿ ಅಂತ ಭಾಗ್ಯ ಹೇಳ್ಬೇಕಾದ್ರೆ, ಓಹೋ ಅಷ್ಟೊಂದ್ ಕಾನ್ಫಿಡೆನ್ಸ್ ಇದ್ಯಾ ನಿಂಗೆ ಲೈಸೆನ್ಸ್ ಸಿಗುತ್ತೆ ಅಂತ ಅಂತ ಕನಿಕಾ ಹೇಳ್ದಾಗ, ಓಹೋ ಲೈಸೆನ್ಸ್ ಸಿಗುತ್ತೋ ಇಲ್ವಾ ಅಂತ ಕೇಳ್ತಿದ್ಯಲ್ವಾ ಕನಿಕಾ, ಖಂಡಿತ ನಂಗೆ ಲೈಸೆನ್ಸ್ ಸಿಕ್ಕೇ ಸಿಗುತ್ತೆ. ಒಂದು ತಿಳ್ಕೊ ಕನಿಕಾ, ನಿನ್ ಮುಂದೆ ನನ್ ಗೆಲ್ಲೋದಕ್ಕೆ ನಾನು ಯಾವ ಹಂತದ ಕಾಲು ಹೋಗ್ತೀನಿ ಅಂತ ಇಲ್ಲಿ ಭಾಗ್ಯ ಅವರು ತುಂಬಾ ಕೋಪದಿಂದ ಕನಿಕಾಗೆ ಹೇಳ್ತಾರೆ. ಆಮೇಲೆ ಇಲ್ಲಿ ಭಾಗ್ಯ ಅವರು ಚಾಲೆಂಜ್ ಮಾಡಿ ತನ್ನ ವ್ಯಾನಿಟಿ ಬ್ಯಾಗ್ ತಗೊಂಡು ಕನಿಕಾ ಮುಂದೆನೆ ಮನೆಯಿಂದ ಆಚೆ ಹೋಗ್ತಾರೆ.
ಆ ಕಡೆ ಕನಿಕಾ ಅವರು ಫುಡ್ ಇನ್ಸ್ಪೆಕ್ಟರ್ಗೆ ಕಾಲ್ ಮಾಡಿ ಮಾತಾಡ್ತಿರ್ತಾರೆ. ಎಲ್ಲ ನಮ್ ಪ್ಲಾನ್ ಪ್ರಕಾರನೇ ಆಗ್ಬೇಕು, ನೀವು ಸ್ವಲ್ಪ ಹುಷಾರಾಗಿರಿ, ಯಾಕಂದ್ರೆ ಈಗ ಭಾಗ್ಯ ತುಂಬಾ ಕಾನ್ಫಿಡೆನ್ಸ್ ಇಂದ ಅಲ್ಲಿಗೆ ಬರ್ತಿದ್ದಾಳೆ, ಲೈಸೆನ್ಸ್ ತಗೋತೀನಿ ಅಂತ ಹೇಳಿದಾಗ ಇತ್ತ ಆಫೀಸರ್ ಹೇಳ್ತಾರೆ, ಎಷ್ಟು ಕಾನ್ಫಿಡೆನ್ಸ್ ಇಂದ ಬರ್ತಿದಾರ ಅಷ್ಟೇ ಡಿಸಪಾಯಿಂಟ್ಮೆಂಟ್ ಆಗಿ ಹೋಗ್ಬೇಕು ಮೇಡಮ್, ನಾನ್ ಆತರ ಮಾಡ್ತೀನಿ, ನೀವು ಅದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡಿ, ನೋಡ್ತಾ ಇರಿ ಮೇಡಮ್, ಅವಳು ರಿಪೋರ್ಟ್ ನ ಎಕ್ಸ್ಪೆಕ್ಟ್ ಮಾಡಿರ್ಬಾರ್ದು, ಆ ರೀತಿ ರಿಪೋರ್ಟ್ ಬರುತ್ತೆ, ಅವಳು ಇವತ್ತೆಲ್ಲ ಯಾವತ್ತು ಫುಡ್ ಮಾಡ್ಬಾರ್ದು, ಆ ರೀತಿ ರಿಪೋರ್ಟ್ ಕೊಡ್ತೀನಿ ಅಂತ ಇಲ್ಲಿ ಆಫೀಸರ್ ಹೇಳಿದಾಗ, ನೀವ್ ಅಷ್ಟ್ ಮಾಡಿ ಸಾಕು, ನಿಮ್ಗೆ ಸೇರ್ಬೇಕಾಗಿರೋದೆಲ್ಲ ಟೈಮ್ ಕರೆಕ್ಟ್ ಆಗಿ ಬಂದು ಸೇರುತ್ತೆ ಅಂತ ಹೇಳಿ ಇಲ್ಲಿ ಕಾಲ್ ನ ಕಟ್ ಮಾಡ್ತಾರೆ. ಆಮೇಲೆ ಇಲ್ಲಿ ಆ ಆಫೀಸರ್ ಯಾರಿಗೂ ಏನೋ ಸನ್ನೆ ಮಾಡಿ ಏನೋ ಹೇಳ್ತಾರೆ. ಇಲ್ಲಿ ಕನಿಕಾ ಅವರು ನನ್ ಮುಂದೆ ಯಾವತ್ತು ಸೋಲ್ತೀಯ ನೀನು ಅಂತ ಹೇಳ್ತಾರೆ. ಆ ಕಡೆ ಭಾಗ್ಯ ಹಾಗೂ ಸುಂದ್ರಿ ಅವರು ಆಫೀಸ್ಗೆ ಬರ್ತಾರೆ. ಇಲ್ಲಿ ಬಾಕ್ಸ್ ನ ಇಟ್ಕೊಂಡು ಹೋಗ್ತೀರಾ ನೋಡಿ, ಎಲ್ಲಿಗಣ ಅಂತ ಭಾಗ್ಯ ಕೇಳಿದಾಗ ಅದೇ ಲ್ಯಾಬ್ ತಗೊಂಡ್ ಹೋಗ್ತಿದೀವಂತ ಇಲ್ಲಿ ಟೆಕ್ನಿಷಿಯನ್ ಹೇಳ್ತಾರೆ. ಇಲ್ಲಿ ಸುಂದ್ರಿ ಅವರು ಪ್ರಶ್ನೆ ಮಾಡ್ತಿರ್ತಾರೆ ಆ ಟೆಕ್ನಿಷಿಯನ್ಗೆ, ಅಲ್ಲ ರೀ ಇವತ್ ಯಾಕೆ ಕೊಡ್ತಿದೀರಾ ಫುಡ್ ನ, ಇದು ನನ್ನ ನಿನ್ನೆ ಕೊಡ್ಬೇಕಾಗಿತ್ತಲ್ವಾ ಅಂತ ಸುಂದ್ರಿ ಹೇಳ್ದಾಗ ಅಲ್ಲಿರೋ ವ್ಯಕ್ತಿ ಹೇಳ್ತಾರೆ, ಇಲ್ಲ ಮೇಡಮ್ ನಿನ್ನೆ ಕೊಡ್ಬೇಡಿ ಅಂತ ಹೇಳಿದ್ರು, ಇವತ್ತೇ ಕೊಡಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ಲ್ಯಾಬಿಗೆ ತಗೊಂಡ್ ಹೋಗ್ತಿದ್ದೀನಿ ಅಂತ ಹೇಳಿ ಇಲ್ಲಿ ಆ ವ್ಯಕ್ತಿ ಹೇಳ್ತಿರ್ಬೇಕಾದ್ರೆ ಭಾಗ್ಯಗೆ ಆಫೀಸರ್ ಮೇಲೆ ಡೌಟ್ ಶುರು ಆಗುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.